ಏನೋ ಕೆಲಸ ಇತ್ತು ಅಂತ ಆ ಯಮ್ಮ ಮನೆಯಿಂದ ಹೊರಗಡೆ ಹೋಗಿದ್ರು. ಹೊರಗೋಗಿ ಸುತ್ತಾಡ್ಕೊಂಡು ಮತ್ತೆ ಮನೆಗೆ ವಾಪಸ್ ಬಂದು ದಣಿವಾರಿಸಿಕೊಳ್ಳೋಕೆ ಅಂತ ಮನೆ ನಲ್ಲಿಲಿ ಬರ್ತಿದ್ದ ನೀರನ್ನ ಕುಡಿದ್ರು ಅಷ್ಟೇ. ತಲೆ ಗಿರಾಗಿರ ಅನಿಸ್ಕೊಂಡು ವಾಂತಿ ಮಾಡ್ತಾ ಆಸ್ಪತ್ರೆಗೆ ಸೇರಿದ್ದಾರೆ. ನೀರ್ ಕುಡಿದ್ರೆ ವಾಮಿಟ್ ಆಗುತ್ತಾ ಅಂತೀರಾ? ಇದರ ಹಿಂದೊಂದು ಸ್ಟೋರಿ ಇದೆ, ಅದನ್ನ ನೀವೇ ನೋಡ್ಬಿಡಿ.
ಆಸ್ಪತ್ರೆ ಬೆಡ್ ಮೇಲೆ ಮಲಗಿರೋ ಇವರು ನಿನ್ನೆ ಮೊನ್ನೆ ಎಲ್ಲ ಗಟ್ಟಿಯಾಗಿ ಓಡಾಡಿಕೊಂಡಿದ್ರು. ಒಂದು ಪ್ರಶ್ನೆಗೆ ಹತ್ತು ಉತ್ತರ ಕೊಡ್ತಿದ್ರು. ಆದ್ರೀಗ ಮಾತಿಲ್ಲ, ಕತೆ ಇಲ್ಲ, ಫುಲ್ ಸೈಲೆಂಟ್. ಅಷ್ಟಕ್ಕೂ ಇವರು ಆಸ್ಪತ್ರೆ ಸೇರೋಕೆ ಕಾರಣ ಏನ್ ಗೊತ್ತಾ? ಇಲ್ಲಿದೆಯಲ್ಲ ಇದೆ. ಅರೆ, ಮಜ್ಜಿಗೆ ಕುಡಿದು ಆಸ್ಪತ್ರೆ ಸೇರಿದ್ರ ಅಂದ್ರ? ಸರ್, ಮಜ್ಜಿಗೆ ಅಲ್ಲ ಸರ್, ಇದು ನೀರು. ನಲ್ಲಿ ಬಿರಡೆ ತಿರುಗಿಸಿದ್ರೆ ಬರುತ್ತಲ್ಲ ಅದೇ ನೀರು. ಇದೇ ನೀರು ಈ ಕಲರ್ ಇದೆ ಅಂತ ಕೇಳಿದ್ರಾ? ನೀರು ಈ ಬಣ್ಣ ಇದ್ದಿದ್ದಕ್ಕೆ ಇವರು ಮನೆಯಲ್ಲಿ ಮಲಗೋದು ಬಿಟ್ಟು ಆಸ್ಪತ್ರೆಯಲ್ಲಿ ರೆಸ್ಟ್ ಮಾಡ್ತಿರೋದು. ಅಂದಹಾಗೆ ಇವರ ಹೆಸರು ಫಿಲೋಮಿನಾ. ಚಿಕ್ಕಮಗಳೂರು ಜಿಲ್ಲೆಯ ಅಲೇನಹಳ್ಳಿಯ ಮನೆಯೊಂದರಲ್ಲಿ ವಾಸ ಮಾಡ್ತಿದ್ದು, ಮೊನ್ನೆ ಅಂದ್ರೆ ಶುಕ್ರವಾರ ಸಂಜೆ ಆರು ಗಂಟೆಗೆ ಚರ್ಚ್ಗೆ ಅಂತ ತೆರಳಿದ್ರು. ಪ್ರಾರ್ಥನೆ ಮುಗಿಸಿ ಮನೆಗೆ ವಾಪಸ್ ಬಂದು ದಣಿವಾರಿಸಿಕೊಳ್ಳೋಕೆ ಅಂತ ನೀರು ಕುಡಿದಿದ್ದಾರೆ ಅಷ್ಟೇ. ಕಣ್ಣು ಮಂಜಾಗಿ ಕೈಕಾಲು ಶೇಕಾಗಿ ಫಿಲೋಮಿನಾ ಒದ್ದಾಡ್ಕೊಂಡು ವಿಲವಿಲ ಅಂತ ಒದ್ದಾಡಿದ್ದು ಕಣ್ಬಿಟ್ಟಾಗ ಆಸ್ಪತ್ರೆಯಲ್ಲಿದ್ರು. ಅಷ್ಟಕ್ಕೂ ಇವರು ಕುಡಿದಿದ್ದ ನೀರಿಗೆ ಯಾರೋ ವಿಷ ಬೆರೆಸಿದ್ದಾರಂತೆ ಗೊತ್ತಾ?
ಕುಡಿಯೋ ನೀರಿಗೆ ನೀರಿಗಾಗಿ ನಲ್ಲಿ ಓಪನ್ ಮಾಡಿದಾಗ ಏನೋ ವೈಟಿಶ್ ಬಂತು ಅಂತ ಅವರಿಗೆ ಡೌಟ್ ಬಂದು ಟ್ಯಾಂಕಿಗೆ ಹೋಗಿ ಓಪನ್ ಮಾಡಿ ನೋಡಿದ್ದಾರೆ. ಟ್ಯಾಂಕ್ ಓಪನ್ ಮಾಡಿದಾಗ ಟ್ಯಾಂಕ್ ಫುಲ್ಲು ಏನೋ ಬಿಳಿ ಬಿಳಿ ಬಣ್ಣ ಇತ್ತಂತೆ. ಬೇರೆ ಮನೆಯಲ್ಲಿ ಬೇರೆ ಯಾರೂ ಇದನ್ನು ಕುಡ್ದಿರಲಿಲ್ಲ. ಅವರೊಬ್ಬರು ಕುಡ್ದಿದ್ರಲ್ಲ, ಕರ್ಕೊಂಬಂದರು.
ಫಿಲೋಮಿನಾ ವಾಸವಿರುವ ಮನೆಯಲ್ಲಿ ಶುಕ್ರವಾರ ಸಂಜೆವರೆಗೂ ನೀರು ಚೆನ್ನಾಗೇ ಬರ್ತಿತ್ತು. ನಾಲ್ಕು ಗಂಟೆ ನಂತರ ಮನೆ ಟ್ಯಾಂಕರ್ನಲ್ಲಿ ನೀರು ಖಾಲಿಯಾಗಿದೆ. ನೀರು ಬರ್ತಿಲ್ಲ ಅಂತ ಮೋಟಾರ್ ಆನ್ ಮಾಡಿದ್ರೆ ನಲ್ಲಿಯಲ್ಲಿ ನೀರು ಮಜ್ಜಿಗೆ ತರ ಸುರಿತಿತ್ತು. ಇದನ್ನ ಸರಿಯಾಗಿ ನೋಡದೆ ಫಿಲೋಮಿನಾ ಲೋಟಕ್ಕೆ ನೀರು ತುಂಬಿಕೊಂಡು ಘಟ ಘಟ ಅಂತ ಕುಡಿದು ಅಸ್ವಸ್ಥರಾಗಿದ್ದಾರೆ. ಸದ್ಯ ನೀರಿಗೆ ಯಾರೋ ಗಿಡಗಳಿಗೆ ಸಿಂಪಡಿಸೋ ಔಷಧಿ ಹಾಕಿದ್ದಾರೆ ಅಂತ ಡೌಟ್ ಬರ್ತಿದ್ದು, ಬಸವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಹ ದಾಖಲಾಗಿದೆ.
ಚರ್ಚಿಗೆ ಹೋಗಿ ಬಂದಿದ್ದ ತಕ್ಷಣವೇ ಬಾಯಾರಿಕೆ ಆಯಿತು ಅಂತ ನೀರು ಕುಡ್ದಿದ್ದಾಳೆ. ಆಗೇನಾಗಿದೆ, ಹೋಗಿ ನಲ್ಲಿ ಆನ್ ಮಾಡಿದ್ದಾಳೆ, ನೀರು ಒಂದು ಲೋಟ ಕುಡಿದ್ಬಿಟ್ಟಿದ್ದಾಳೆ. ಒಂಥರ ಸೀಮೆಎಣ್ಣೆ ಸ್ಮೆಲ್ ಬಂದಾಗ ಏನೋ ವಾಸನೆ ಇರಬೇಕು ಅಂತ ಸುಮ್ಮನಾಗಿದ್ದಾಳೆ. ಆಮೇಲೆ ಏನು ಮಾಡಿದ್ದಾಳೆ, ನೀರು ಬಂದಿಲ್ಲ ಅಂದ್ಬಿಟ್ಟು ಮೋಟ್ರ್ ಆನ್ ಮಾಡೋಕೆ ಹೋಗಿದ್ದಾಳೆ ಸಿಂಟ್ಯಾಕ್ಸಿಗೆ. ಮೋಟ್ರ್ ಆನ್ ಮಾಡಿದ ತಕ್ಷಣ ಫುಲ್ಲು ವೈಟ್ ನೀರು, ಫುಲ್ಲು ಮನೆಯೆಲ್ಲ ಸ್ಮೆಲ್ಲು. ಆಮೇಲೆ ಕೆಳಗಡೆ ಯಾರೋ ಮಕ್ಕಳು ಇದು ಹುಡುಗರಿದ್ದಾರೆ, ಅವ್ರು ಬಂದು ನೋಡಿದಾಗ ನಮಗೆ ಗೊತ್ತಾಗಿದ್ದು ಪಾಯ್ಸನ್ ಮಿಕ್ಸ್ ಆಗಿದೆ ಅಂತೇಳಿ ಗೊತ್ತಾಗಿದೆ.
ನೀರಿಗೆ ಮೆಡಿಸಿನ್ ಹಾಕಿದವರು ಯಾರು? ಈ ಫಿಲೋಮಿನಾ ಅವರಿಗೆ ಖತರ್ನಾಕ್ ಕೆಲಸ ಮಾಡಿರೋ ಆಸಾಮಿಗೂ ಏನ್ ಸಂಬಂಧ? ನೀರಿಗೆ ವಿಷ ಹಾಕೋ ಅಂತ ಕೆಲಸ ಇವರು ಏನ್ ಮಾಡಿದ್ರು ಅನ್ನೋ ಬಗ್ಗೆ ಸದ್ಯ ತನಿಖೆ ನಡೆತಿದ್ದು, ದುಷ್ಕರ್ಮಿಗಳಿಗೆ ಪೊಲೀಸರು ಕೆಡ್ಡ ತೋಡಿದ್ದಾರೆ. Deepak, T V nine, Chikkamagaluru.